ಕೂಡಿ ಬರಲಾ ಕಾಲಲಬ್ಧಿ, ಕೂಡಿ ಬರಲಾ ಕಾಲಲಬ್ಧಿ ಅಂದು ಸ್ಫುರಿಸಿ ಉತ್ಸಾಹವು ಎದೆಯಲ್ಲಿ ಹೊರಬಂದಿತಾ ಸಿಂಹವೋ ಗುಹೆಯಿಂದಲೇ. ಅನಿತರಲಿ ಎದುರಾಗಲೊಂದು ಜಿಂಕೆಯು ಪಕ್ಕ ನೆರಗಿ ಅದರ ಮೇಲೆ ಹಿಡಿದು ಹಿಂಸಿಸತೊಡಗಿತದನು ನಿರ್ದಯವಾಗಿ. ನೆಕ್ಕುತದರ ನೆತ್ತರವನು ತನ್ನ ಮೂಳ್ನಾಲಿಗೆಯಲಿ. ಆ ಜಿಂಕೆಯಾದರೋ ಅರಚತೊಡಗಿತು ದಯನೀಯವಾಗಿ. ಕರುಳಿರುವ ತೆರದಿ ಕೈಕಾಲು ಬಡಿಯುತ್ತ ಅಸಾಧ್ಯ ವೇದನೆಯಲಿ. ಸಾಗಿದ್ದರಾ ಸಮಯದಲ್ಲಿ ಅಜಿತಂಜಯ ಅಮಿತ ಗುಣರೆನ್ನುವ ಚಾರಣ ಮುನಿಗಳೀರ್ವರು ಆಕಾಶ ಮಾರ್ಗದಲ್ಲಿ ವೀಕ್ಷಿಸಲಾ ಹಿಂಸಾಕೃತ್ಯವನು ಅವರು ಮನ ಕರಗಿ ಕೆಳಗಿಳಿದು ಆಸೀನರಾದರೊಂದು ಶಿಲಾವೇದಿಕೆಯಲಿ ಆ ಸಿಂಹದೆದುರಲಿ ಆಗಮಿಸಿದರೊಡನೆ ಅವರಲ್ಲಿಗೆ ತಾಗಿದಂತಾಗಿ ಮಂತ್ರದಂಡವು ಸಿಂಹಕ್ಕೆ ನಿಲ್ಲಿಸಿ ತನ್ನ ನಿಷ್ಕರುಣ ತನ್ನ ನಿಷ್ಕರುಣ ವರ್ತನೆಯನು ನೋಡಿತರವನು ದುರುಗಟ್ಟಿ ಹರುಳು ಸಿಕ್ಕಿದಂತಾಗಿ ಅನ್ನದಲ್ಲಿ ಮರಳು ಸಿಕ್ಕಿದಂತಾಗಿ ಬೆಣ್ಣೆಯಲಿ ತೋರುತಿರೆ ಪ್ರಜ್ವಲ ಕಾಂತಿಯವರ ಮೊಗದೀ. ದಿಟ್ಟಿಸಿ ನೋಡಿತಾ ಕೇಸರಿಯೋ ನಿರ್ಬೆರಗಿನಲಿ ಸಿಲುಕಿದಂತೆ ನಿರ್ಬೆರಗಿನಲಿ ಸಿಲುಕಿದಂತೆ ತಾನು ಅದಾವುದೋ ಇಂದ್ರಾಜಾಲದ ಮೋಡಿಯಲಿ ಇಂದ್ರಾಜಾಲದ ಮೋಡಿಯಲಿ.
ಆ ಇಂದ್ರಾಜಾಲದ ಮೋಡಿ, ಅಬ್ಬ ಯಾರ ಇಂದ್ರಾಜಾಲ ಮೋಡಿ? ಅಜಿತಂಜಯ ಅಮಿತ ಗುಣ ಎನ್ನುವ ಚಾರಣ ಮುನಿಗಳು. ಅಬ್ಬಬ್ಬ, ಅವರ ಇಂದ್ರಾಜಾಲದ ಮೋಡಿಗೆ ಸಿಕ್ಕಂಥ ಆ ಸಿಂಹಾತ್ಮದ ಬಗ್ಗೆ ಇಲ್ಲಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ವರ್ಣಿಸುತ್ತಿದ್ದಾರೆ. ಕಾಲಲಬ್ಧಿ ಪ್ರತಿಯೊಂದಕ್ಕೂ ಕೂಡ ಕಾಲ ಎನ್ನುವುದಿದೆ ಅಲ್ವಾ? ಹೀಗೆ ಆ ಸಿಂಹ ಗುಹೆಯಲ್ಲಿರುವಾಗ ಆ ಗುಹೆಯಿಂದ ಆಚೆ ಬರುತ್ತೆ. ಆ ಒಂದು ಜಿಂಕೆಯನ್ನು ನೋಡಿ ಪಕ್ಕನೆ ಎರುಗಿ ಅದರ ಮೇಲೆ ಹಿಡಿದು ಹಿಂಸೆ ಮಾಡ್ತಾ ಇತ್ತಂತೆ. ಆ ಅದರ ದೇಹವನ್ನೆಲ್ಲ ನೆಕ್ಕಿ ರಕ್ತವನ್ನ ತನ್ನ ಮುಳ್ನಾಲಿಗೆಯಲ್ಲಿ, ತನ್ನ ಮುಳ್ಳಿನಂಥ ನಾಲಿಗೆಯಲ್ಲಿ ಹೀರ್ತಾ ಇದೆ. ಆ ಜಿಂಕೆ ಅರ್ಚ್ಕೊಳ್ತಾ ಇದೆಯಂತೆ. ದೈ ಕರುಳು ಹಿಂಡುವ ತೆರದಲ್ಲಿ ಕೈಕಾಲು ಬಡೀತಾ ಅಸಾಧ್ಯ ವೇದನೆಯಲ್ಲಿ ಅದು ಹಿಂಸೆ ಪಡ್ತಾ ಇದೆ. ಇದೇ ಸಮಯದಲ್ಲಿ ಆಗಸದಲ್ಲಿ ಈರ್ವರು ಚಾರಣ ಮುನಿಗಳು, ಅತಿ ಅಜಿತಂಜಯ ಹಾಗೂ ಅಮಿತ ಗುಣ ಎನ್ನುವ ಚಾರಣ ಮುನಿಗಳು ಆಕಾಶ ಮಾರ್ಗದಲ್ಲಿ ಹೋಗ್ತಾ ಇದ್ರು. ಆ ಈ ಸಿಂಹದ ಹಿಂಸಾಕೃತ್ಯವನ್ನು ನೋಡಿ ಅವರ ಮನಸ್ಸು ಕರಗ್ತು. ಕಾರುಣ್ಯದಿಂದ ಅವರು ಆಗಸದಿಂದ ಕೆಳಗೆ ಒಂದು ಶಿಲೆ ಬೆಟ್ಟ, ಒಂದು ಗುಡ್ಡ, ಆ ಶಿಲಾ ಬೆಟ್ಟದ ಒಂದು ಬಂಡೆಯ ಮೇಲೆ ಆ ಸಿಂಹದ ಎದುರು ಇಳಿದ್ರಂತೆ. ಆ ಗಮಿಸಿದ ತಕ್ಷಣ ಏನು ಒಂದು ಮಂತ್ರದಂಡ ಆಯ್ತಂತೆ ಆ ಸಿಂಹಕ್ಕೆ ಅದು, ಅಲ್ವಾ? ಹೀಗೆ ಈಗ ಆ ಸಿಂಹಕ್ಕೆ ನಿಲ್ಲಿಸಿ ತನ್ನ ನಿಷ್ಕ ಅದರ ನಿಷ್ಕುರಣ ವರ್ತನೆಯನ್ನು ನೋಡಿದ್ರು. ದುರುಗುಟ್ಟಿ ಆ ಸಿಂಹ ನೋಡ್ತಂತೆ, ಗೊತ್ತಾಯ್ತು, ಹರಳು ಸಿಕ್ಕಿದಂತಾಗೆ ಅನ್ನೋದಿಲ್ಲ, ಅನ್ನದಲ್ಲಿ ಕಲ್ಲು ಸಿಕ್ಕ ಹಾಗೆ, ಮರಳಿನಲ್ಲಿ ಬೆಣ್ಣೆಯಲ್ಲಿ ಮರಳು ಸಿಕ್ಕಿದ ಹಾಗೆ ಅದಕ್ಕೆ ಭಾಸವಾಯಿತು. ಆ ಸಿಂಹ ನೋಡ್ತಂತೆ ಆ ಪ್ರಜ್ವಲ ಕಾಂತಿ ರಾರಾಜಿಸುತ್ತಿದ್ದ ಅಜಿತಂಜಯ ಮತ್ತೆ ಅಮಿತ ಗುಣರಲ್ಲಿ. ಅವರನ್ನು ನೋಡಿ ನೋಡಿದ ತಕ್ಷಣ ಸಿಂಹ ಸ್ತಬ್ಧವಾಯಿತು. ಅವರ ಇಂದ್ರಾಜಾಲದ ಮೋಡಿಯಲ್ಲಿ ವಶವಾಯ್ತಂತೆ. ಅಬ್ಬಬ್ಬಾ, ಎಂಥ ಕ್ರೌರ್ಯದ ಪಿಪಾಸೆಗಳು ಕೂಡ ಆ ನೂರ ಎಂಟು ಗುಣಗಳು ಇರ್ತಕ್ಕಂತಹ ಮುನಿಗಳಿಗೆ ಶರಣಾಗಲೇಬೇಕು. ಇಲ್ಲಿ ಗುರುಕಾರುಣ್ಯವೇ ಹಾಗೆ. ಇಲ್ಲಿ ಆ ಸಿಂಹದ ಭವ, ಆ ಭವಕ್ಕೆ ಒಂದು ಆ ಮುಕ್ತಿ ಸಿಗುವ ಹಾಗೆ ಭಾಸವಾಗ್ತಾ ಇದೆ. ನೋಡೋಣ ಮುಂದಿನ ತ ಮುಂದಿನ ಆ ತರಗತಿಯಲ್ಲಿ. ನಮಸ್ಕಾರ.